ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಟಿ ಎಂ ಸಾದೇಶ್. ನಮ್ಮ ಸರ್ಕಾರಿ ಸೌಲಭ್ಯಗಳ ಸುದ್ದಿ ಚಾನಲ್ಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಂದ್ರೆ ರೇಷನ್ ಕಾರ್ಡ್ ಬಗ್ಗೆ. ಎಷ್ಟೋ ಜನ ರೇಷನ್ ಕಾರ್ಡ್ ಅಂದ್ರೆ ಏನು, ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಏನಿದ್ರೆ ಡಾಕ್ಯುಮೆಂಟ್ಸ್ ಬರುತ್ತೆ ಬರಲ್ಲ ಅಂತ ತಾವು ತಲೆಯಲ್ಲಿ ನೂರೆಂಟು ಕ್ವಶನ್ಗಳು ಹಾಕೊಂಡಿರ್ತೀರಾ. ಅದಕ್ಕೆಲ್ಲ ಪರಿಹಾರ ನೀಡಬೇಕಂತೇಳಿ ಒಂದು ಆ, ಆದಷ್ಟು ಪ್ರಯತ್ನ ಪಡ್ತೀನಿ ರೇಷನ್ ಕಾರ್ಡ್ ಬಗ್ಗೆ. ಸ್ನೇಹಿತರೆ, ಆಹಾರ ಇಲಾಖೆನವರು ರೇಷನ್ ಕಾರ್ಡ್ ಒಂದು ನಾನು ಒಬ್ಬ ಬಡವರಾಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಆ ಇಲಾಖೆಯಿಂದ ಒಂದು ಕಾರ್ಡ್ ವಿತರಣೆ ಮಾಡಬೇಕು ಅಂತೇಳಿ ಎರಡು ತರದ ಕಾರ್ಡ್ ಇರುತ್ತೆ ಆ ರೇಷನ್ ಕಾರ್ಡ್ ಅಲ್ಲಿ. ಒಂದು ಬಿ ಪಿ ಎಲ್ ಕಾರ್ಡ್, ಒಂದು A P L card. A P L card ಅಂದ್ರೆ ಅವ್ರಿಗೆ ಒಂದು ಆದಾಯದ ಮಿತಿ ಒಂದ್ ಲಕ್ಷಕ್ಕಿಂತ ಒಂದ್ ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಾಗಿರೋರಿಗೆ ಅವ್ರಿಗೆ ಒಂದು ಎ ಪಿ ಎಲ್ ಕಾರ್ಡ್ ಸಿಗುತ್ತೆ. ಐದು ತರಹದ ಜನಗಳಿಗೆ ಎ ಪಿ ಎಲ್ ಕಾರ್ಡ್ ಇರುತ್ತೆ. ಇನ್ನು ಉಳಿದಿರೋರಿಗೆ ಎಲ್ಲರಿಗೂ ಕೂಡ ಬಿ ಪಿ ಎಲ್ ಇರುತ್ತೆ. ಆ ಐದು ತರ ಯಾರು ಅಂದ್ರೆ, ಆ ತಾವುಗಳು ಇದನ್ನು ತಿಳ್ಕೊಂಡಾಗ ನೆಕ್ಸ್ಟ್ ಅಧಿಕಾರಿಗಳು ಕೇಳಕ್ಕೂ ಒಂದು ಅವಕಾಶ ಇರುತ್ತೆ. ಏನಂದ್ರೆ ಐದು ತರ ಜನರಲ್ಲಿ ಮೊದಲನೇದು ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಹೆಚ್ಚಾಗಿರೋರಿಗೆ ಎ ಪಿ ಎಲ್ ಕಾರ್ಡ್ ಬರುತ್ತೆ. ಆ ಮತ್ತೆ ಅವ್ರ ಮನೆಯಲ್ಲಿ ಕಾರ್ ಇದ್ರೆ ಎ ಪಿ ಎಲ್ ಕಾರ್ಡ್ ಬರುತ್ತೆ. ಮೂರ್ ಎಕರೆಕ್ಕಿಂತ ಜಮೀನ್ ಮೇಲೆ ಇದ್ರೆ ಎ ಪಿ ಎಲ್ ಕಾರ್ಡ್ ಬರುತ್ತೆ. ಯಾರ ಮನೇಲಿ ಸರ್ಕಾರಿ ನೌಕರಿ ಇರ್ತಾರೆ ಅವ್ರಿಗೆ ಎ ಪಿ ಎಲ್ ಕಾರ್ಡ್ ಬರುತ್ತೆ. ಇನ್ನೊಂದು G S T income tax ಕಟ್ಟುವಂತವ್ರಿಗೆ A P L ಬರುತ್ತೆ. ಈ ಐದು ಮ- ದ- ಐದು ಜನ ಬಿಟ್ಟು ಉಳಿದಿರೋರಿಗೆ ಎಲ್ಲಾರು ಬಡವರೇ, ಎಲ್ಲರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಕೊಡತಕ್ಕಂಥದ್ದು ಒಂದು ಸರ್ಕಾರದ ಒಂದು ನಿಯಮ ಆಗಿರ್ತದೆ. ಎ ಪಿ ಎಲ್ ಕಾರ್ಡ್ ಅಲ್ಲಿ ತಾವುಗಳು ಒಂದು ಕಾರ್ಡ್ ಅಂತ ಹೇಳಿ ಮಾಡಿಸ್ಕೊಬಹುದು. ಅದರಿಂದ ನಮ್ಗೆ ಏನು ಲಾಭ ಸಿಗೋದಿಲ್ಲ. ಒಂದು ಕಾರ್ಡ್ ಎ ಪಿ ಎಲ್ ಮಾಡ್ಕೊಂಡು ಅದ್ರಲ್ಲಿ ನೀವು ನಾಲ್ಕು ಜನ ಮೂರ್ ಜನ ಇದ್ದೀರಿ ಅಂತ ತೋರಿಸ್ಕೊಳಕ್ ಒಂದು ಯೂಸ್ ಆಗುತ್ತೆ ಅಷ್ಟೇ. ಯಾವುದೇ ಸೌಲಭ್ಯಗಳು ಎ ಪಿ ಎಲ್ ಕಾರ್ಡ್ ಅಲ್ಲಿ, ಯಾಕಂದ್ರೆ ಈ ಐದು ದಾಖಲ್ ದಾಖಲಾತಿಗಳು ಇರೋದ್ರಿಂದ ನೀವು ಆದಾಯದ ಮಿತಿ ಮೀರಿರ್ತೀರಾ, ಅದರಿಂದ ನಿಮ್ಗೆ ಎ ಪಿ ಎಲ್ ಕಾರ್ಡ್ ಕೊಡ್ತಾರೆ. ಆದ್ರೆ ಬಿ ಪಿ ಎಲ್ ಕಾರ್ಡ್ ಇದ್ದವ್ರಿಗೆ ಸರ್ಕಾರದ ಯಾವುದೇ ಸೌಲಭ್ಯ ಇರ್ಲಿ, ಒಂದು ರೇ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಒಂದು ಮನೆಗೆ ಒಂದ್ ಲಕ್ಷ ಮನೆ ಯೋಜನೆ, ರಾಜೀವ್ ಗಾಂಧಿ ಮನೆ ಯೋಜನೆಗೆ ಅಪ್ಲೈ ಮಾಡೋದಾಗಿರ್ಬೋದು, ಯಾವುದೇ ಒಂದು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡೋದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ರೇಷನ್ ಕಾರ್ಡ್ ಕೇಳ್ತಾರೆ. ನೀವು ಬರೀ ಹತ್ತು ಕೆಜಿ ಒಂದು ತಲೆಗೆ ಹತ್ತು ಕೆಜಿ ತಗೊಳೋದು ಒಂದಕ್ಕೆ ಅಲ್ಲ, ಅಕ್ಕಿ ತಗೊಳೋದ್ ಜೊತೆಗೆ ಸರ್ಕಾರದಿಂದ ಏನೆಲ್ಲ ಸೌಲಭ್ಯ ಸಿಗುತ್ತೆ, ಯಾವ್ದಾದ್ರು ಒಂದು ಸೌಲಭ್ಯಕ್ಕೆ ರೇಷನ್ ಕಾರ್ಡ್ ಕಂಪಲ್ಸರಿ ಕೇಳ್ತಾರೆ. ತಾವುಗಳು ಕೂಡಲೇ ಈ ಒಂದು ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ತಿಳ್ಕೊಂಡು ಇವಾಗ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳಿ. ಇದ್ರ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿಗಳನ್ನ ಕೂಡ ಆವಾಗ ಅವಾಗ ಬಿಡ್ತಾ ಇರ್ತಾರೆ. ಏನಂದ್ರೆ ರೇಷನ್ ಕಾರ್ಡ್ ತಿದ್ದುಪಡಿ ಏನಂದ್ರೆ, ನಿಮ್ ಮನೇಲಿ ಯಾರಾದ್ರೂ ಒಂದು ಮಗು ಹುಟ್ಟಿದ್ರೆ ಅವ್ರನ್ನ ಸೇರ್ಪಡೆ ಮಾಡೋದಾಗಿರ್ಬೋದು, ಯಾರಾದ್ರೂ ಮದುವೆ ಆಗಿ ಬಂದಿದ್ರೆ ಅವ್ರನ್ನ ಸೇರ್ಪಡೆ ಮಾಡೋದಾಗಿರ್ಬೋದು, ಇದು ತಿದ್ದುಪಡಿ ಮಾಡ್ಕೊಳ್ಳುವಂಥದ್ದು. ಅದ್ರ ಜೊತೆಗೆ ಯಾರಾದ್ರೂ ಆ, ಒಂದು ಎಕ್ಸ್ಪೈರ್ಡ್ ಆಗಿದ್ರೆ, ಒಂದು ಮರಣ ಹೊಂದಿದ್ರೆ ಅವ್ರನ್ನ ತೆಗೆದಾಕೋದಾಗಿರ್ಬೋದು, ಮದುವೆ ಆಗಿ ಬೇರೆ ಮನೆಗೆ ಹೋಗಿದ್ರೆ ಅವ್ರನ್ನ ತೆಗೆದಾಕೋದಾಗಿರ್ಬೋದು, ಈ ತರ ನಾವು ಒಂದು ತಿದ್ದುಪಡಿ ಮಾಡ್ಕೊಬೋದಾಗಿರ್ತದೆ. ಇದ್ರ ಜೊತೆಗೆ ಯಾವ್ದಾದ್ರು ನಿಮ್ದು ರೇಷನ್ ಅಂಗಡಿ ಬದಲಾವಣೆ ಆಗಿರ್ಬೋದು, ಅಥವಾ ಒಂದು ಹೆಸರು ಬದಲಾವಣೆ ಅಥವಾ ವಿಳಾಸ ಬದಲಾವಣೆ, ಇದನ್ನೆಲ್ಲ ತಿದ್ದುಪಡಿಗೆ ಅವಕಾಶ ಆವಾಗ ಅವಾಗ ಮಾಡ್ಕೊಡ್ತಾ ಇರ್ತಾರೆ. ಇದನ್ನ ಎಲ್ಲಿ ಅಪ್ಲೈ ಮಾಡೋದು ಅಂದ್ರೆ, ಒಂದು ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್, ಈ ಸೇವಾ ಕೇಂದ್ರಗಳಲ್ಲಿ ತಾವು ಹೋಗಿ ಒಂದು ತಂಬ್ ಕೊಡೋದಾಗಿರ್ಬೋದು ಅಥವಾ ಒ ಟಿ ಪಿ ಮುಖಾಂತರ ತಾವು ಮಾಡಿ ಅನುಕೂಲ ಪಡಿಬೋದು ಅಂತ ಕೇಳ್ಕೊಂತ, ಇನ್ನು ರೇಷನ್ ಕಾರ್ಡ್ದು ಇನ್ನೂ ಹಲವಾರು ಮಾಹಿತಿಗಳನ್ನ ಮುಂದೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದು ತಕ್ಷಣ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ರೇಷನ್ ಕಾರ್ಡ್ ಅಂದ್ರೆ ಏನು, ಪಡಿದ ಒಂದು ಆಹಾರ ಇಲಾಖೆಯಿಂದ ಕೊಡ್ತಕ್ಕಂಥ ಒಂದು ಚೀಟಿ. ಅದರಲ್ಲಿ ಎರಡು ವಿಧ, ಎ ಪಿ ಎಲ್ ಕಾರ್ಡ್ ಮತ್ತು B P L card. A P L card ಅಂದ್ರೆ ಏನಂದ್ರೆ, ಐದು ತರಹದ ಜನಗಳಿಗೆ ಏನೋ ಒಂದು ಆದಾಯ ಮಿತಿ ಮೀರಿರ್ತಾರೆ ಅಂತವರಿಗೆ ಎ ಪಿ ಎಲ್ ಕೊಡ್ತಾರೆ. ಇನ್ನು B P L card compulsory ಎಲ್ಲಾ ಬಡವರು ಕೂಡ ಅದನ್ನ ಮಾಡಿಸ್ಕೊಂಡು ಅನುಕೂಲ ಪಡ ಪಡ್- ಪಡ್ಕೊಬೇಕಾಗಿರ್ತದೆ. ಬರೀ ಅರ್ಜಿ ಸಲ್ಲಿಸೋದು ಒಂದೇ ಅಲ್ಲ, ಅರ್ಜಿ ಸಲ್ಲಿಸಿದ ನಂತರ ತಾವು ಹತ್ತಿರದ ಫುಡ್ ಇನ್ಸ್ಪೆಕ್ಟರ್, ನಮ್ಮ ತಾಲೂಕು ಕಚೇರಿನಲ್ಲಿ ಫುಡ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಅವ್ರ ಹತ್ರ ಹೋಗಿ ಅಕ್ಲ ಅರ್ಜಿನ ಕೊಟ್ಟು ತೋರಿಸ್ಬೇಕು. ಇದು ನಮ್ದು ಏನಾಗಿದೆ ನೋಡಿ ಅಂದಾಗ ಅವರು ನಿಮ್ಮ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅಪ್ರೂವಲ್ ಮಾಡ್ತಾರೆ. ಈಗ ಅಪ್ರೂವಲ್ ಮಾಡ್ತಾ ಇಲ್ಲ ಅಂದ್ರೆ ಒಂದು ಹಾಸ್ಪಿಟಲ್ ಫೆಸಿಲಿಟಿ, ಯಾರು ಕಿಡ್ನಿ, ಹಾರ್ಟ್ ಮತ್ತೆ ತಲೆಗೆ ಏನು ಈ ಒಂದು ಕ್ಯಾನ್ಸರ್ ಈ ತರ ಒಂದು ಇಂಪಾರ್ಟೆಂಟ್ ಕೇಸ್ಗಳು ಬಂದ್ರೆ ಮಾತ್ರ ಅಪ್ರೂವಲ್ ಮಾಡ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ನೀವು ಫುಡ್ ಇನ್ಸ್ಪೆಕ್ಟರ್ ತಗೋ ಕೇಳಿದ್ರೆ ಗೊತ್ತಾಗುತ್ತೆ. ಬರೀ ಅಕ್ಲಾಜ್ಮೆಂಟ್ ಬಂದ ತಕ್ಷಣ ಆ ಕಾರ್ಡ್ ಬರುತ್ತೆ ಅಂತ ಮನೇಲಿ ಇದ್ರೆ ಖಂಡಿತ ಬರೋದಿಲ್ಲ. ತಾವು ಹೋಗಿ ಅನುಕೂಲ ಪಡಿಬೇಕು ಅಂತ ಕೇಳ್ಕೊಂತ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.